ಕಡಪ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ನಡೀತಾ ಇದ್ದು, ಕಾಮಗಾರಿ ಮುಕ್ತಾಯದ ಹಂತ ಬಂದು ತಲುಪಿದೆ. ರಾಷ್ಟ್ರೀಯ ಹೆದ್ದಾರಿಯಾಗಿರುವ ಕಾರಣ ಯಾವುದೇ ಅಪಘಾತಗಳು ಸಂಭವಿಸದಂತೆ ಮುಂಜಾಗ್ರತಾ ಕ್ರಮವಾಗಿ ಪ್ರತಿ ಬಸ್ ನಿಲ್ದಾಣದಲ್ಲಿಯೂ ಸಹ ಬಸ್ ನಿಲುಗಡೆ ಮಾಡಲು ಪ್ರತ್ಯೇಕವಾಗಿ ವಾಹನಗಳನ್ನು ನಿಲ್ಲಿಸಿ ಪ್ರಯಾಣಿಕರನ್ನ ಪುನಃ ತುಂಬಿಸಿ ಹೋಗಲು ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಆದರೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಪುರ ಕ್ರಾಸ್ನಲ್ಲಿ ಬಸ್ ನಿಲ್ದಾಣಕ್ಕೆ ಪ್ರತ್ಯೇಕ ವ್ಯವಸ್ಥೆ ಮಾಡಿಲ್ಲವೆಂದು ಕರ್ನಾಟಕ ಪ್ರಾಂತ ರೈತ ಸಂಘದ ಅಧ್ಯಕ್ಷ ಪಾತ್ರಕೋಟೆ ನವೀನ್ ಕುಮಾರ್ ಮಾತನಾಡಿ, ಲಕ್ಷ್ಮೀಪುರ ಕ್ರಾಸ್ನಲ್ಲಿ ಅಂತಾರಾಜ್ಯ ಆಂಧ್ರಪ್ರದೇಶಕ್ಕೆ ಸಂಪರ್ಕ ಕಲ್ಪಿಸುವಂತಹ ಎರಡು ರಸ್ತೆಗಳಿದ್ದು ಇದೊಂದು ಪ್ರಮುಖ ಬಸ್ ನಿಲ್ದಾಣವಾಗಿದೆ. ಆದರೆ ಇಲ್ಲಿ ಬಸ್ ನಿಲ್ಲಿಸಲು ಮಾತ್ರ ವ್ಯವಸ್ಥೆ ಇಲ್ಲ. ರಾಷ್ಟ್ರೀಯ ಹೆದ್ದಾರಿ ರಸ್ತೆಯಲ್ಲಿ ನಿಲ್ಲಿಸಬೇಕಾದ ಪರಿಸ್ಥಿತಿ, ಪಾದಚಾರಿಗಳು ಓಡಾಡಲು ಸಹ ರಸ್ತೆ ಬದಿಯಲ್ಲಿ ವ್ಯವಸ್ಥಿತವಾದಂತಹ ವ್ಯವಸ್ಥೆ ಮಾಡಿಲ್ಲ. ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಇರುವಂತಹ ಫುಟ್ಪಾತ್ ಮೇಲಿರುವ ಅಂಗಡಿಗಳನ್ನು ತೆರವುಗೊಳಿಸಿ ಯಾವುದೇ ಅನಾಹುತ ಸಂಭವಿಸೋದಕ್ಕೂ ಮೊದಲು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಸಹ ಇತ್ತ ಗಮನ ಹರಿಸಿ ಬಸ್ಗಳನ್ನು ಹಾಗೂ ಸರಕು ಸಾಗಣೆ ವಾಹನಗಳನ್ನು ನಿಲ್ಲಿಸಿ ಪುನಃ ತುಂಬಿಸಿ ಹೊರಡಲು ಪ್ರತ್ಯೇಕ ವ್ಯವಸ್ಥೆ ಮಾಡಬೇಕು. ಪ್ರಯಾಣಿಕರ ತಂಗುದಾಣವನ್ನು ಸಹ ನಿರ್ಮಿಸಬೇಕು. ಮಳೆ ಬಿದ್ದಂತಹ ಸಂದರ್ಭದಲ್ಲಿ ಅಥವಾ ಬೇಸಿಗೆ ಕಾಲದಲ್ಲಿ ಪ್ರಯಾಣಿಕರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಬಾರದು. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತು ಇತ್ತ ಗಮನ ಹರಿಸದೆ ಹೋದರೆ ಹೆದ್ದಾರಿ ಬಂದ್ ಮಾಡಿ ಪ್ರತಿಭಟನೆ ಮಾಡಲಾಗ್ತದೆ ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಸರ್, ಕರ್ನಾಟಕ ಪ್ರಾಂತ ರೈತ ಸಂಘದ ಕೋಲಾರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪಾತ್ಕೋಟ ನವೀನ್ ಕುಮಾರ್ ಮಾತಾಡ್ತಾ ಇದ್ದೀನಿ. ಇವತ್ತು ಬೆಂಗಳೂರಿಂದ ಕಡಪಗೆ ಹೋಗುವಂತ ನ್ಯಾಷನಲ್ ಹೈವೇ ರಸ್ತೆ ಒಂದು ಆಗ್ತಾ ಇದೆ. ಆ ನ್ಯಾಷನಲ್ ಹೈವೇ ರಸ್ತೆ ಕನಿಷ್ಠ ಒಂದು ನಾಲ್ಕು ವರ್ಷಗಳಿಂದ ಆಗ್ತಾ ಇದೆ. ಉದ್ದಕ್ಕೂ ಕೂಡ ಎಲ್ಲ ಗೇಟುಗಳಲ್ಲೂ ಕೂಡ ತಂಗುದಾಣಗಳನ್ನ ನಿಲ್ಲಿಸಲಿಕ್ಕೆ, ಗಾಡಿಗಳನ್ನ ನಿಲ್ಲಿಸಲಿಕ್ಕೆ, ಅದು ಯಾವುದೇ ವಾಹನ ಇರ್ಬೋದು, ವಿಶೇಷವಾಗಿ ಅಲ್ಲಿ ನಿಲ್ಲಿಸಿ ಡಬ್ ಮಾಡಿ ಮತ್ತೆ ಹತ್ಸ್ಕೊಂಡು ಹೋಗುವಂತ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಆದ್ರೆ ಚಿಂತಾಮಣಿಯಿಂದ ಮದನಪಲ್ಲಿ ಮಧ್ಯಭಾಗದಲ್ಲಿರುವಂತ ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಪುರ ಕ್ರಾಸ್ ಏನು ಬರ್ತದೆ, ಅಲ್ಲಿ ಎರಡು ಬದಿಯಲ್ಲೂ ಕೂಡ ಇವತ್ತು ವಾಹನಗಳನ್ನ ನಿಲ್ಲಿಸಲಿಕ್ಕೆ ವ್ಯವಸ್ಥೆ ಮಾಡಿಲ್ಲ. ಅದಕ್ಕೆ ಬದಲಾಗಿ ಇವತ್ತು ತಂಗುದಾಣ ಕೂಡ ಮಾಡಬೇಕಾಗಿತ್ತು. ವಿಶೇಷವಾಗಿ ಮೂರು ತಾಲೂಕುಗಳಿಗೆ ಹಾದು ಹೋದ ಹೋಗುವಂತ ಒಂದು ಪ್ಲೇಸ್ ಅದು. ಹಾಗಾಗಿ ಅಲ್ಲಿ ತಂಗುದಾಣವನ್ನು ಕೂಡ ಮಾಡಬೇಕು. ಎರಡನೇದಾಗಿ ಎರಡು ಕಡೆ ಕೂಡ ಗಾಡಿಗಳನ್ನ ನಿಲ್ಲಿಸಲಿಕ್ಕೆ ವ್ಯವಸ್ಥೆ ಮಾಡಬೇಕು ಅಂತೇಳಿ ಇವತ್ತು ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಇಲ್ಲ ಅಂತಂದ್ರೆ ಅಲ್ಲಿ ಲಕ್ಷ್ಮೀಪುರ ಕ್ರಾಸ್ ನಲ್ಲಿ ಬಂದ್ ಮಾಡಬೇಕಾದಂತ ಅನಿವಾರ್ಯತನ ಇವತ್ತು ಅಲ್ಲಿ ರಸ್ತೆ ನಿರ್ಮಾಣ ಮಾಡುವಂತ ಒಂದು ಕಾಮಗಾರಿಗಳನ್ನ ಮಾಡಿಸುವಂತ ಕಾಂಟ್ರಾಕ್ಟ್ರು ಮತ್ತೆ ಅದರ ಇವರು ಮೇಸ್ತ್ರಿಗಳೇನಿದ್ದಾರೆ ಅವ್ರಿಗೆ ಇವತ್ತು ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ ಸರ್.